10 ಲಕ್ಷ ರೂಪಾಯಿ ವಂಚನೆ, ಹಣ ಕಳೆದುಕೊಂಡ ಮಾಲೀಕ ಕಂಗಾಲು. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ರಾಠೋಡ ಪೆಟ್ರೋಲಿಯಂ ಮಾಲೀಕರ ಖಾತೆಯಿಂದ ಮಾಯ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಪೆಟ್ರೋಲಿಯಂ ಮಾಲೀಕರು ಆದ ಮೋಹನ್ ಕಾಳು ರಾಠೋಡ್ ಇವರು ತಮ್ಮ ಮಗಳ ಮದುವೆಗಾಗಿ ಅಗರಖೇಡ ಗ್ರಾಮದ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ತಮ್ಮ ಅಕೌಂಟ್ನಲ್ಲಿ 18 ಲಕ್ಷ ರೂಪಾಯಿಗಳು ಇಟ್ಟಿದ್ರು. ಆದರೆ ಸೋಮವಾರ ದಿನಾಂಕ 20-5-2024ರಂದು ಬೆಳಗ್ಗೆ 9:23 ನಿಮಿಷದ ಸುಮಾರಿಗೆ ಒಮ್ಮೆದೊಮ್ಮೆಲೆ 5 ಲಕ್ಷಗಳು ಮಾಯವಾಗಿದೆ. ಪುನಃ 9:26 ನಿಮಿಷಕ್ಕೆ 5 ಲಕ್ಷ ರೂಪಾಯಿಗಳು ವಂಚನೆ ಮಾಡಿದ್ದಾರೆ. ಒಟ್ಟು 10 ಲಕ್ಷ ರೂಪಾಯಿಗಳು ವಂಚನೆ ಮಾಡಿರುವ ಘಟನೆ ಜರುಗಿದೆ. ತಕ್ಷಣವೇ ಕೇಂದ್ರ ಕೆನರಾ ಬ್ಯಾಂಕಿಗೆ ಹೋಗಿ ಮಾಹಿತಿ ಸಲ್ಲಿಸಿ ಮುಂದಿನ ಕ್ರಮಕ್ಕಾಗಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಅಶೋಕ ಖಂಡೇಕರ್ ಅವರು ಉಪಸ್ಥಿತರಿದ್ದರು. ಮಾಧ್ಯಮದೊಂದಿಗೆ ಮೋಹನ ಕಾಳು ರಾಠೋಡ್ ಪೆಟ್ರೋಲಿಯಂಸ್ ಮಾಲೀಕರು ತಮ್ಮ ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಏನೇ ಇರಲಿ, ವಿಶ್ವಾಸಾರ್ಹತೆ ಹೊಂದಿದ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಹೀಗೆ ಆದ್ರೆ ಗ್ರಾಹಕರು ಹಣ ಎಲ್ಲಿ ಇಡಬೇಕು ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ.
ಒಂದು ಕಾಲ್ ಬಂತು ಸರ್. ಆ ಕಾಲ್ದಲ್ಲಿ ಏನು ಹೇಳಿದ್ರಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮ ಕಾಲ್ ರಿಸೀವ್ ಮಾಡಿದ ನಂತರ ನಿಮ್ಮ ಏನು ನೆಟ್ ಬಂದದ, ನೆಟ್ ಚಾಲೂ ಮಾಡ್ರಿ, ವಾಟ್ಸಪ್ ಓಪನ್ ಮಾಡ್ರಿ ಅಂತ ಹೇಳಿದ್ರು. ಆಗ ನಾನೇನು ಹೇಳಿದೆ, ಇಲ್ಲ, ಇದು ರಾಂಗ್ ನಂಬರ್, ಬಂದ್ ಮಾಡಿ, ನಮ್ದು ಯಾವುದು ಓಪನ್ ಮಾಡಲ್ಲ ಅಂತೇಳಿ ನಾವು ಬಂದ್ ಮಾಡಿದೆ ಸರ್. ಬಂದ್ ಮಾಡಿದ ತಕ್ಷಣ ಒಂದು 2-3 ನಿಮಿಷದಲ್ಲಿ 5 ಲಕ್ಷ ರೂಪಾಯಿ ಡೆಬಿಟ್ ತೋರಿಸ್ತಾರೆ ನಮಗೆ. ಏ, ಡೆಬಿಟ್ ಯಾಕೆ ತೋರಿಸ್ತದೆ, ಡೆಬಿಟ್ ಯಾಕೆ ತೋರಿಸ್ತದೆ, ನಾವು ಇದು ಮಾಡೋದಾಗ ಮತ್ತೊಂದು 3 ನಿಮಿಷ ಬಿಟ್ಟು 9 ಗಂಟೆ 23 ನಿಮಿಷಕ್ಕೆ 5 ಲಕ್ಷ ಡೆಬಿಟ್ ಆಯ್ತು ಸರ್. 9 ಗಂಟೆ 26 ನಿಮಿಷಕ್ಕೆ ಮತ್ತೆ 5 ಲಕ್ಷ ಡೆಬಿಟ್ ಇತ್ತು. ಹಂಗೆ ನಾನು ಜಳಕ ಮಾಡ್ತಿದ್ದೆ ಸರ್. ಜಳಕ ಮಾಡಿ ಹಂಗೆ ನಾನು ಅರ್ಬಿ ಹಾಕೊಂಡು ಬ್ಯಾಂಕಿಗೆ ಓಡಿ ಹೋದೆ. ಬ್ಯಾಂಕ್ 10 ಗಂಟೆಗೆ ನಾವು ಬ್ಯಾಂಕಿನಲ್ಲಿ ಇದ್ದೀವಿ. ಬಟ್ ಅವರು ಬ್ಯಾಂಕ್ ಮ್ಯಾನೇಜರ್ ಸರ್ ಏನಂದ್ರೆ ತಮ್ಮದು ಎಲ್ಲ ಸ್ಟಾಫ್ ಮೀಟಿಂಗ್ ತೊಗೊಂಡಿದ್ರು. ತಡ್ರಿ, ಮೀಟಿಂಗ್ ಮುಗಿಲಿ, ಮೀಟಿಂಗ್ ಮುಗಿಲಿ ಅಂತ ಹೇಳಿದ್ರು ನಮ್ಗೆ. ಹೇಳಿದ ನಂತರ ನಾವು ಮೀಟಿಂಗ್ ಮುಗಿಯತನ ವೇಟ್ ಮಾಡಿದ್ವಿ ಸರ್. ವೇಟ್ ಮಾಡಿ ಮೀಟಿಂಗ್ ಮುಗಿದ ನಂತರ ಒಳಗೆ ಹೋಗಿ ನೋಡಿದ್ವಿ, ನಮ್ಮ 10 ಲಕ್ಷ ರೂಪಾಯಿ ನಮ್ಮಂದ ನಮ್ಮ ಅಕೌಂಟ್ದಿಂದ ಡೆಬಿಟ್ ಆಗಿತ್ತು. ಅದು ಸರ್ ಸ್ಟೇಟ್ಮೆಂಟ್ ತೆಗೆದು ಕೊಟ್ಟರು. ಬಟ್ ಅವರು 19304 ಕಾಲ್ ಮಾಡಿದ್ರೆ ಏನೋ ಅದು ಆಗ್ಬೋದಾಗಿತ್ತು. ಸರ್ ಏನೂ ಮಾಡಲಿಲ್ಲ. ನನ್ನ ಮೊಬೈಲ್ ಮಾಡ್ಬೇಕಂತ ಹೇಳಿದ್ರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿ ಎಲ್ಲ ಬಂದಾಗ್ಬಿಟ್ಟಿತ್ತು ಸರ್, ಅದು ಹ್ಯಾಕ್ ಮಾಡಿ. ಹಿಂಗಾಗಿ ನಾವು ಮತ್ತೆ ಅದು ಅವ್ರು ಸ್ಟೇಟ್ಮೆಂಟ್ ತೊಗೊಂಡ್ಕಿರ ಬಿಜಾಪುರ ಕ್ರೈಮ್ ಬ್ರಾಂಚಿಗೆ ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಸರ್ ಮ್ಯಾನೇಜರ್ ಸರ್. ಅವ್ರು ಹೇಳಿದ ಪ್ರಕಾರ ನಾವು ಬಿಜಾಪುರಕ್ಕೆ ಹೋದ್ವಿ ಸರ್. ಹೋಗಿ ಅಲ್ಲಿ ಮ್ಯಾನೇಜರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿವಿ. ಅವ್ರು ಏನದ ಅಲ್ಲಿಂದ 1930 ಕಂಪ್ಲೇಂಟ್ ಹಾಕಿ ಅಲ್ಲಿಂದ ಅವರೆಲ್ಲ ಅಲ್ಲಿ ಬ್ಯಾರ ಇದು ಮಾಡಿದ್ರು ಸರ್.
ಬಟ್ ಪ್ರೋಗ್ರೆಸ್ ಈಗಾಗಲೇ ಏನಾದರೂ ಆ ಪೊಲೀಸ್ ಇಲಾಖೆಯಿಂದ ಅಥವಾ ಸೈಬರ್ ಬ್ರಾಂಚ್ ಬರುತ್ತಾ?
ಅದರಿಂದ ಏನಾದರೂ ನಿಮಗೆ ಮಾಹಿತಿ ಲಭ್ಯವಾಯ್ತಾ ಅಥವಾ ಇಲ್ಲ?
ಲಭ್ಯ ಆಗಿದೆ ಸರ್, ಲಭ್ಯ ಆಗಿದೆ ಸರ್. ಈಗ ಏನು ಮಾಡಿದ್ದಾರೆ ಸರ್ ಅವರು, ಕಂಪ್ಲೇಂಟ್ ಹಾಕಿದ ನಂತರ ಅವರು ಎಲ್ಲೆಲ್ಲಿ ಆ ದುಡ್ಡು ಎಲ್ಲಿ ಟ್ರಾನ್ಸ್ಫರ್ ಆಗಿದೆ ಅಲ್ಲಿ ಆ ಅಕೌಂಟಲ್ಲಿ ಡೀಟೇಲ್ಸ್ ತೊಗೊಂಡು, ಆ ಅಕೌಂಟ್ ಡೀಟೇಲ್ಸ್ ತೊಗೊಂಡು ಅವು ಅಕೌಂಟ್ಗಳನ್ನು ಫ್ರೀಜ್ ಮಾಡಿದ್ದಾರೆ ಸರ್ ಅವರು. ನಮ್ಗೆ ಅಲ್ಲಿ ಕ್ರೈಮ್ ಬ್ರಾಂಚ್ CPI ಸಾಹೇಬರು ಮಾಹಿತಿ ಪ್ರಕಾರ ಈಗ ಎಷ್ಟು 8 ರಿಂದ 9 ಅಕೌಂಟ್ಗಳು ಫ್ರೀಜ್ ಮಾಡಿದೆ ಅಂತ ಹೇಳಿದ್ದಾರೆ ಸರ್. ಮತ್ತು ಅಲ್ಲಿ ಅವ್ರ ಅಕೌಂಟ್ದಲ್ಲಿ ಇದ್ದಂಥ ದುಡ್ಡು 1,25,000 ರೂಪಾಯಿ ಈಗ ಏನಾದ್ರು ಅದು ಅವ್ರು ಇದು ಮಾಡಿದ್ದಾರೆ ಸರ್. ಅದು ಅವ್ರು ಡ್ರಾ ಮಾಡ್ಲಾರ್ದಂತ ವ್ಯವಸ್ಥೆ ಒಳಗೆ ಮಾಡಿದಾರಂತ ಸರ್. ಅದು ಕೆಲವೊಂದು ದಿನದಾಗ ನಿಮ್ಮ ಅಕೌಂಟಿಗೆ ಬರುತ್ತಂತ ಹೇಳಿದ್ದಾರೆ ಸರ್.
ಬಟ್ ಈ ಸಂದರ್ಭದಲ್ಲಿ ನಮ್ಮ ಇಂಡಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹೋಗಿ ಏನಾದರೂ ಕಂಪ್ಲೇಂಟ್ಸ್ ಅನ್ನ ನೀವು ಸಲ್ಲಿಸಿದ್ರ ಸರ್ ಈಗ?
ಇಲ್ಲ ಸರ್, ನಾವು ಪೊಲೀಸ್ ಸ್ಟೇಷನ್ಗೆ ನಾವು ಅಲ್ಲಿ ಕಾಲ್ ಮಾಡಿದ್ದೇವೆ ಸರ್. ಮ್ಯಾನೇಜರ್ನು ಕಾಲ್ ಮಾಡಿದ್ರು, ನಮ್ಮ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಅಗರ್ಕಡದ ಮ್ಯಾನೇಜರ್ ಕಾಲ್ ಮಾಡಿದ್ರು ಪೊಲೀಸರಿಗೆ. ಅವ್ರು ನಮ್ಮಲ್ಲಿ ಬರೋದಿಲ್ರಿ, ಅದು ಸೈಬರ್ ಕ್ರೈಮ್ ಬ್ರಾಂಚಿಗೆ ಹೋಗ್ಬೇಕು, ಬೆಂಗಳೂರು ಬಿಜಾಪುರಕ್ಕೆ ಹೋಗಿ ಅಂತ ಅವರೇ ಹೇಳಿದಂತ ಅಲ್ಲಿ ನಾವು ಹೋಗಿದ್ವಿ ಸರ್.
ಅಂದ್ರೆ ನೀವು ನೇರವಾಗಿ ಬಿಜಾಪುರ ಸೈಬರ್ ಬ್ಯಾಂಕ್ ಹೋಗಿ ಅಲ್ಲಿ ಈಗಾಗಲೇ ಕಂಪ್ಲೇಂಟ್ಸ್ ಗಳನ್ನ ಸಲ್ಲಿಸಿದ್ರಿ.
ಹ್ಞೂ ಸರ್.
ಬಟ್ ಅವರು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಹಣ ಎಷ್ಟೊತ್ತಿಗೆ ಕೊಡ್ತೀವಿ ಅಥವಾ ವಾಪಸ್ ಅದನ್ನ ಪಡೆದುಕೊಳ್ತೀವಿ ಅನ್ನುವಂಥ ಮಾತುಗಳನ್ನ ಏನಾದ್ರು
ಹ್ಞೂ. ಹಾಂ, ಹೇಳಿದ್ದಾರೆ ಸರ್. ನಾವು ಎಷ್ಟೇ ಪ್ರಯತ್ನ ಮಾಡಿ ನಾವು ಸಾಕಷ್ಟು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ನಾವು ನಿಮ್ಮ ದುಡ್ಡು ವಾಪಸ್ ಬರುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸರಿ, ದುಡ್ಡು ಹೋದ ತಕ್ಷಣ ತಮ್ಮ ಮೊಬೈಲ್ ಬಂದ್ ಆಯ್ತು ಅಥವಾ ಸ್ವಿಚ್ ಆಫ್ ಆಯ್ತು ಅಂತ ಹೇಳ್ತಾ ಇದ್ರಿ, ಅದು ಆಟೋಮೆಟಿಕ್ ತನ್ನೇ ತಾನೇ ಆಗ್ತಾ?
ಹಾಂ. ಹ್ಞೂ ಸರ್, ಅದೇ ಕಾಲ್ ಬಂತಲ್ಲ ಸರ್. ಕಾಲ್ ಬಂದು ನಾ ಇದು ರಾಂಗ್ ನಂಬರ್ ಬಂದ್ ಮಾಡು ಅಂತ ಹೇಳಿದೆ ಸರ್. ಬಂದ್ ಮಾಡಿ ನಾನು ನನ್ನ ಮೊಬೈಲ್ ನಾನು ಕಟ್ ಮಾಡಿದೆ ಸರ್. ಕಟ್ ಮಾಡಿದ ತಕ್ಷಣ ನಮ್ಮ ವಾಟ್ಸಪ್ ಮತ್ತು ಮೊಬೈಲ್ ಕರೆ ಬರೋದು, ಮೆಸೇಜ್ ಬರೋದು ಏರ್ಟೆಲ್ ಸಿಮ್ನಿಂದ ಎಲ್ಲ ಬಂದಾಗ್ಬಿಡುತ್ತೆ ಸರ್.
ಅಂದ್ರೆ ತಕ್ಷಣ ನಮ್ಮ ಕೆನರಾ ಬ್ಯಾಂಕ್ ಹೋಗಿ ನೀವು ನಿಮ್ಮ ಮ್ಯಾನೇಜರ್ ಅನ್ನ ಕಾಣಬೇಕು ಅಂದ್ರೆ ಸ್ವಲ್ಪ ಡಿಲೇ ಆಯ್ತು ಅಂತ.
ಹೌದು ಸರ್. ಫೋನ್ ಮಾಡ್ಬೇಕಂದ್ರೆ ಫೋನ್ ಆಗ್ಲೇ ಹತ್ತಲಿಲ್ಲ ಸರ್ ಅವ್ರಿಗೆ. ಅದಕ್ಕೆ ನಾನು ಈಗ ಬೈಕ್ ಮ್ಯಾಗ ನಡ್ಕೋತ ಹೋಗಿ ಅವ್ರಿಗೆ ರೀಚ್ ಆಗಿ ನಾವೆಲ್ಲ ವಿಷಯ ಇದು ತಿಳಿಸಿದ್ದೇವೆ ಸರ್.
ಅಂದ್ರೆ ಈಗಾಗಲೇ ಈಗ ನಿಮ್ಮ ಅಕೌಂಟ್ ನಿಂದ 10 ಲ್ಯಾಕ್ ರುಪೀಸ್ ಅಂದ್ರೆ 10 ಲಕ್ಷ ರೂಪಾಯಿಗಳು ಮಾಯವಾಗಿದೆ.
ಹೋಗ್ಬಿಟ್ಟಿದೆ ಸರ್.
ತಾವು ರಾಠೋಡ್ ಪೆಟ್ರೋಲಿಯಂಸ್ ಅದ ಮಾಲೀಕರು ಮೋಹನ್ ರಾಠೋಡ್ ಅಂತ, ಹೌದಲ್ಲ?
ಹೌದು ಸರ್. ಹಾಂ, ರಾಠೋಡ್ ಪೆಟ್ರೋಲ್ ಬಂಕಿನ ಮಾಲೀಕರು ಸರ್ ನಾವು, ಮೋಹನ್ ರಾಠೋಡ್ ಅಂತ. ನಾವು ಏನಾದ್ರು ಡೈಲಿ ನಮ್ದು ಟರ್ನ್ ಓವರ್ ಇರ್ತದೆ ಸರ್. ಇನ್ನೊಂದು ಏನಾದ್ರು ನಾವು ಹೆಚ್ಚಿನ ದುಡ್ಡು ಅಲ್ಲಿ ಯಾಕೆ ಇಟ್ಟಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಮಗಳು ಮ್ಯಾರೇಜ್ ಒಂದು ಇದೆ ಸರ್. ಮುಂದಿನ ತಿಂಗಳು ಜೂನು ಅಥವಾ ಒಂದು ಇದು ಮಾಡ್ಬೇಕಂತ ಅದಕ್ಕೆ ನಾವು ಸ್ವಲ್ಪ ಒಂದು 17-18 ಲಕ್ಷ ತನಕ ಅಲ್ಲಿ ದುಡ್ಡು ಇತ್ತು ಸರ್ ನಮ್ದು. ಅದ್ರಾಗ 10 ಲಕ್ಷ ರೂಪಾಯಿ ಇದು ಆಗಿದೆ ಸರ್. ನಾವು ಮತ್ತು ಅದೂ ಹೋಗ್ಬಹುದಾಗಿತ್ತು. ನಾವು ಆದಷ್ಟು ಬೇಗ ಹೋಗಿ ಮ್ಯಾನೇಜರ್ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಅಕೌಂಟ್ ಫ್ರೀಜ್ ಮಾಡಿಸಿದ ನಂತರ ಆ ರೊಕ್ಕ ಅಲ್ಲಿ ಉಳಿದಿದ್ದಾವೆ ಸರ್.
ಅಂದ್ರೆ ಈಗ ಮುಂದೆ ಈ ಒಂದು ಮೊಬೈಲ್ಸ್ ನಲ್ಲಿ ಬರುವಂತ ಕೆಲವೊಂದು ಆ್ಯಪ್ಗಳ ಬಗ್ಗೆ ಅದನ್ನ ಓಪನ್ ಮಾಡಬಾರ್ದು ಅಥವಾ ಲಿಂಕ್ ಅನ್ನ ನಾವು ಡೌನ್ಲೋಡ್ ಮಾಡಬಾರ್ದು ಅನ್ನುವಂಥದ್ದು ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ರೀತಿಯಾಗಿ ನಾಗರಿಕರು ಸಹಿತವಾಗಿ ಯಾವುದೇ ಒಂದು ಹೊಸ ಕರೆಗಳು ಬಂದು ಅಂತಂದ್ರ ಅದನ್ನ ಸ್ವೀಕಾರ ಮಾಡಬಾರ್ದು ಅನ್ನುವಂಥ.
ನಿಮ್ಮ ಅಭಿಪ್ರಾಯ.
ಹೌದು ಸರ್, ಮಾಡಬಾರ್ದು ಸರ್, ಮಾಡಬಾರ್ದು. ಆದ್ರೆ ಇನ್ನೊಂದು ಏನಾಗತ್ತೆ ಸರ್, ಈಗ ತಿಳಿದವರು ಇದ್ರ ಬಗ್ಗೆ ಈಗ ಅನುಭವಕ್ಕೆ ಬಂದವರು ಮಾಡುದಿಲ್ಲ. ಹೊಸಬ್ರಿಗೆ ಏನು ಗೊತ್ತಾಗ್ಬೇಕು ಸರ್? ಹೊಸಬ್ರಿಗೆ ಗೊತ್ತಾಗ್ಲಾರ್ದನ ಅವರು ಕರೆಗಳನ್ನು ಸ್ವೀಕಾರ ಮಾಡ್ಬೋದು. ಕರೆಗಳನ್ನು ಸ್ವೀಕಾರ ಮಾಡಿದ ತಕ್ಷಣ ಮೊಬೈಲ್ ಸ್ವಿಚ್ ಆಫ್ ಆಗೋದು, ಮತ್ತೆಲ್ಲ ಡಾಟಾ ಹ್ಯಾಕ್ ಆಗೋದು, ಈ ತರ ನಡೆದಿದೆ ಸರ್ ಜಾಲ ಇದು. ಇದ್ರ ಬಗ್ಗೆ ಸರ್ಕಾರನೇ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟೇ ಮುಂದೆ ಇದಕ್ಕೆ ಕ್ರಮ ತಗೊಂಡು ಸರಿಪಡಿಸ್ಬೇಕು ಅಂತ ನಮ್ಮ ಒಂದು ಅನಿಸಿಕೆ.
ಅಂದ್ರೆ ಇವತ್ತಿನ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇದಕ್ಕೆ ಮುತುವರ್ಜಿ ವಹಿಸಿ ಅವರು ಇದಕ್ಕೊಂದು ಕಡಿವಾಣ ಹಾಕಬೇಕು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಹೌದು ಸರ್. ಮತ್ತೆ ಅದ್ರ ಜೊತೆ ಬ್ಯಾಂಕರ್ಸ್ನು ಭಾಳ, ಬ್ಯಾಂಕಿನ ಆಫೀಸರ್ನು ಬಹಳ ಮುತುವರ್ಜಿ ವಹಿಸ್ಬೇಕು ಸರ್. ಯಾಕಂದ್ರೆ ಇದು ನಮ್ಮ ಎಲ್ಲ ಏನು ಸೇಫ್ಟಿ ಇರೋದು ಬ್ಯಾಂಕ್ನಾಗ ನಾವು ಅಂತ ಡಿಪಾಸಿಟ್ ಮಾಡಿರ್ತೀವಿ. ಮತ್ತ್ ನಮ್ಮಲ್ಲಿ ಬ್ಯಾಂಕ್ನಾಗೆ ನಮ್ಮ ಸೇಫ್ಟಿ ಇಲ್ಲ ಅಂದ್ರೆ ಎಲ್ಲಿ ಇಡ್ಬೇಕು ಸರ್ ದುಡ್ಡು ನಾವು? ಮತ್ತೆ ಅದಕ್ಕ ಇಲ್ಲಿ ಇನ್ನೊಂದ್ ಏನಾಗ್ತದೆ, ಕೆಲವೊಂದು ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಲಿ ಸಿಬ್ಬಂದಿ ಆಗಲಿ ಕೋಆಪರೇಟ್ ಮಾಡೋದಿಲ್ಲ ಕೆಲವೊಂದು ಟೈಮ್ದಾಗ ಸರ್. ಅವರು ಕೋಆಪರೇಟ್ ಮಾಡಿದ್ರ ಆ ತಕ್ಷಣ ಏನಾದ್ರೂ ಸ್ವಲ್ಪ ಅವರು ಇದು ಮಾಡಿದ್ರೆ ನಮ್ ದುಡ್ಡು ಹೋತಿತ್ತಿಲ್ಲ ಅನ್ನುವಂಥದ್ದು ನಂದು ಒಂದು ಇದು ಸರ್.
ಅಂದ್ರೆ ಕೆನರಾ ಬ್ಯಾಂಕ್ ಮ್ಯಾನೇಜರ್ ನೀವು ಕೋರ್ಟ್ ನಮ್ಮ ಮೀಟಿಂಗ್ ಇಟ್ಟು ನಿಮ್ಮ ಒಂದು ಕರೆಗೆ ಹೋಗೊಟ್ಟು ನಿಮಗೆ ಒಳಗ್ ಕರ್ಕೊಂಡು ನಿಮ್ಮ ಮಾಹಿತಿ ಕೇಳಿದ್ರೆ ನಿಮ್ಮ ಅಮೌಂಟ್ ಉಳಿಬಹುದಾಗಿತ್ತೇನೋ ಅನ್ನುವಂತ ಒಂದು ಕಲ್ಪನೆ.
ಹೌದು ಸರ್, ಹೌದು ಸರ್.
Thanks sir, ಮಾಹಿತಿಯನ್ನ ಒದಗಿಸಿದ್ರಿ. ನಮ್ಮ ಜೊತೆಗೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಅಶೋಕ್ ರೆಡ್ಡಿ ಅವರು ಇದ್ದಾರೆ. ಸರ್, ತಾವು ಏನ್ ಹೇಳ್ತೀರಿ? ನಿಮ್ಮ ಸ್ನೇಹಿತರವರು.
ನಮಸ್ಕಾರ ಸರ್. ನಮಸ್ಕಾರ ಸರ್. ನಮ್ಮ ಅಣ್ಣನ ಸ್ಥಾನಕ್ಕಿರ್ತಂಥ ಮೋಹನ್ ಅಣ್ಣ ರಾಠೋಡವರು ಅವರು ಅಕೌಂಟ್ಲಿ 10 ಲಕ್ಷ ಡ್ರಾ ಆಗಿದೆ. ಆದ್ರ ಈ ಸಂಬಂಧಪಟ್ಟಂತ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಲಿ ಅಥವಾ ಆಗಲಿ ಯಾವುದೇ ಎಲ್ಲರೂ ಕೂಡಿಕೊಂಡು ಇದು ಮೋಸ ಆಲಾರ್ದಂಗ ನಮ್ಮ ಮುತುವರ್ಜಿ ವಹಿಸಿ ಎಲ್ಲ ಅಧಿಕಾರಿಗಳು ಕೂಡಿ ಅಣ್ಣವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋಂಥ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಇದು ಸಹಕಾರ ಮಾಡ್ಬೇಕಂತಲೇ ನಮ್ಮ ಕೇಳ್ಕೊಳ್ತೀವಿ.
ಒಟ್ಟಿನಲ್ಲಿ ಈಗ ನಮ್ಮ ಅಗರಖೇಡದಲ್ಲಿ ಒಂದು ಘಟನೆ 10 ಲ್ಯಾಕ್ ರುಪೀಸ್
ಘಟನೆ ಆಗಿದೆ. 10 ಲಾಖ್ ರೂಪಾಯಿ ಬಹಳ ಎಲ್ಲರಿಗೆಲ್ಲ ಇದು ಆಗ್ಯದ್ರೆಲ್ಲ ಹಳ್ಳಿ ಆಗ್ಯದ. ಯಾಕ್ ಕಷ್ಟಪಟ್ಟು ಕೆಲಸ ಮಾಡಿರ್ತಾರ, ಆ ದುಡ್ಡ ಮತ್ತು ಮಗಳ ಲಗ್ನಕ್ಕಾಗಿ ಇಟ್ಟಿರ್ತಾರೆ ಇಟ್ಟರವ್ರಿ. ಆ ಸಂಬಂಧ ಎಲ್ಲ ಅಧಿಕಾರಿಗಳು ಕೂಡ್ಕೊಂಡು ಮರಳಿ ವಾಪಸ್ ಬರ್ಬೇಕಂತ ಅಲ್ಲಿ ಕೇಳ್ಕೊತೀವಿ.
ಅಂದ್ರೆ ಒಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಮತ್ತು ಪೊಲೀಸ್ ಇಲಾಖೆ ಮತ್ತು ಸೈಬರ್ ಮತ್ತು ಕ್ರೈಮ್ ಬ್ರಾಂಚ್ ಇಲಾಖೆಯ ಎಲ್ಲ ಅಧಿಕಾರಿಗಳು ಸೇರ್ಕೊಂಡು ಈ ಒಂದು ಆರ್ಥಿಕ ಫ್ರಾಡ್ ಏನದ, ಈ ಒಂದು ಫ್ರಾಡ್ ಅನ್ನ ನಿಲ್ಲಿಸಬೇಕು, ಅವ್ರಿಗೆ ಕಡಿವಾಣ ಹಾಕಬೇಕು.
ಮ್ಯಾನೇಜರ್ಗಳು, ಪೊಲೀಸ್, ಸೈಬರ್ ಬ್ಯಾಂಕ್, ಹಾಂ ಸರ್, ಅದಕ್ಕೆ ಹಾಕ್ಬೇಕು ಅನ್ನೋದು.
ಜೊತೆಗೆ ಇವರಿಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ತಾವೆಲ್ಲರೂ ಭಾಗವಹಿಸಿ ಆ ದುಡ್ಡನ್ನ ವಾಪಸ್ ಅಕೌಂಟ್ ಹಾಕ್ಲಿಕ್ಕೆ ಅನುಕೂಲ ಮಾಡಬೇಕು ಅಥವಾ ತಾವೆಲ್ಲರೂ ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು ಅನ್ನುವಂಥ ತಮ್ಮ ಕಲ್ಪನೆ ಸರ್, ತಮ್ಮ ಒಂದು ಆಸೆ.
ದುಡ್ಡು ವಾಪಸ್ ಕೊಡ್ಬೇಕಂತ. ಹಾಂ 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 ಸರ್.
ಹಾಂ ಸರ್, ನಮಸ್ತೆ ಸರ್.
Thank you sir, ಮಾಹಿತಿಯನ್ನು ಒದಗಿಸಿದ್ರಿ.